ಸಂಸ್ಥಾಪಕರು ನಮ್ಮ ತಂದೆಯವರಾದ ಡಾಕ್ಟರ್ ಎಂ ಎಸ್ ರಾಮಯ್ಯನವರ ನೂರನೇ ವರ್ಷ ಪ್ಲಸ್ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಪ್ಪತ್ತೈದನೇ ವರ್ಷ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಿಗೆ, ಸಮಾಜಕ್ಕೆ ಇದರಿಂದ ಹೆಚ್ಚು ಉಪಯೋಗ ಆಗುವ ರೀತಿಯಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಹೆಮ್ಮೆ. ಇವತ್ತು ನಮ್ಮ ರಾಮಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಇಪ್ಪತ್ತೈದನೆಯ ರಕ್ತದ ಶಿಬಿರ ಇವತ್ತು ನಮ್ಮ ದಿವಂಗತ ಸಂಸ್ಥಾಪಕರು ನಮ್ಮ ತಂದೆಯವರಾದ ಡಾಕ್ಟರ್ ಎಂ ಎಸ್ ರಾಮಯ್ಯನವರ ನೂರನೇ ವರ್ಷ ಪ್ಲಸ್ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಪ್ಪತ್ತೈದನೇ ವರ್ಷ. ಇದಕ್ಕೆ ಪ್ರತಿ ವರ್ಷವೂ ಸಾವಿರಕ್ಕೂ ಹೆಚ್ಚು ಈ ದಾನಿಗಳು, ರಕ್ತದಾನಿಗಳನ್ನ ಬಂದು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಸಹ ಅವರ ರಕ್ತವನ್ನು ದಾನ ಮಾಡಿ ಸಾವಿರಾರು ಜನಕ್ಕೆ ಅದು ಸಹಾಯ ಆಗ್ತಿದೆ. ಇವತ್ತವರೆಗೂ ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರ ಯೂನಿಟ್ಸು ಬ್ಲಡ್ಡನ್ನು ಡೊನೇಟ್ ಮಾಡಿದ್ದಾರೆ. ಈಗಾಗಲೇ ನಾವು ಕಲೆಕ್ಟ್ ಮಾಡಿ ಹಲವಾರು ಬ್ಲಡ್ ಕ್ಯಾಂಪ್ಗಳು ನೀವು ನೋಡಿದ್ದೀರ, ಇವರೆಲ್ಲ ಬಂದು ಕಲೆಕ್ಟ್ ಮಾಡಿ ಅವ್ರಿಗೆಲ್ಲ ಕೊಡ್ತಾ ಇರ್ತಾರೆ. ಇದು ಭಾಳ ಒಂದು ನೋಬಲ್ ಕಾಸ್, ಇದು ಒಳ್ಳೆಯ ಒಂದು ಕೆಲಸಕ್ಕೆ ಈ ನಮ್ಮ ಎಲ್ಲ ಸಿಕ್ಕ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಿಗೆ, ಸಮಾಜಕ್ಕೆ ಇದರಿಂದ ಹೆಚ್ಚು ಉಪಯೋಗ ಉಪಯೋಗ ಆಗುವ ರೀತಿಯಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಹೆಮ್ಮೆ. ನನಗೆ ನಮ್ಮ ರಾಜ್ಯದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಎಲ್ಲ ಶಾಲೆಗಳಿಗೂ, ಕಾಲೇಜುಗಳಿಗೂ ಈ ಒಂದು ಸಂದೇಶವನ್ನು ನೀಡ್ತಾ, ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಸಂಸ್ಥೆಗಳಲ್ಲಿ ಪ್ರತಿ ವರ್ಷವೂ ಒಂದು ದಿನ ಈ ಒಂದು ರಕ್ತದಾನ ಶಿಬಿರವನ್ನು ಮಾಡಿ ಅದನ್ನು ಜನಗಳಿಗೆ ಸಹಾಯ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ನನ್ನ ಒಂದು ಮನವಿಯನ್ನು ನಿಮಗೆಲ್ರಿಗೂ ಮಾಡ್ತಾಯಿದ್ದೀನಿ.
ಸರ್, ತಾವು ಸ್ಪೀಚಲ್ಲಿ ಹೇಳ್ತಿದ್ರಿ ಪೊಲೀಸವರೇ ಬೇಡ, ನಮ್ಮ ಎನ್ ಎಸ್ ಎಸ್ ವಾಲಂಟಿಯರೇ ಸಾಕು ಅಂತ ಹೇಳಿ.
ನಮಸ್ಕಾರ. ಹೌದೌದು, ನಮ್ಮ ಸಂಸ್ಥೆನಲ್ಲಿ ಏನಿದೆ, ನಾವು ಪ್ರಾರಂಭ ninety three, ninety four, ninety two, ninety three ಪ್ರಾರಂಭ ಮಾಡಿದ್ವಿ. ಆವಾಗ ಹತ್ತೆರಡು ಜನ ಇದ್ರು ಅಷ್ಟೇ. ಮೊದಲು ಈ ಎಲ್ಲ ಸಮಾರಂಭಗಳಿಗೆಲ್ಲ ಕೆಲವರು, ಯಾಕಂದರೆ ಚೀಫ್ ಗೆಸ್ಟ್ಗಳು ಬರ್ತಾರೆ, ಅವಾಗೆಲ್ಲ ಪೊಲೀಸವ್ರು ಬೇಕಾಗಿತ್ತು ಆವಾಗ. ಬಟ್ ಈಗ ಸುಮಾರು ನಾನ್ನೂರು ಐವತ್ತಕ್ಕೂ ಹೆಚ್ಚು ನಮ್ಮ ಎನ್ ಎಸ್ ಎಸ್ ವಾಲಂಟ್ರೀಸೇ ಇದ್ದಾರೆ. ಅವರೇ ಎಲ್ಲ ನಮ್ಮ ಸ ಎಲ್ಲ ಸಂಸ್ಥೆಗಳ ಎಲ್ಲ ಸಮಾರಂಭಗಳನ್ನ ಅವರೇ ನಡೆಸ್ಕೊಡ್ತಾರೆ. ಸೊ ಈ ರೀತಿ ನಮಗೆ ಪೊಲೀಸ್ ಬೇಡ ಅಂತ ಹೇಳೋದು. ಮತ್ತು ಸಮಾಜ ಸೇವೆಯನ್ನು ಅವರು ಮೈಗೂಡಿಸಿಕೊಂಡು ಹೆಚ್ಚು ಸೇವೆಯನ್ನು ಮಾಡುವ ಆಸಕ್ತಿಯನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳು ಹೊಂದ್ತಾರೆ ಅನ್ನುವ ಒಂದು ವಿಚಾರದಿಂದ ನನಗಿನ್ನೂ ಹೆಚ್ಚು ಹೆಮ್ಮೆ ಆಗ್ತದೆ. ಕೊರೋನಲ್ಲಿ ನಾವು ಸೇಫ್ ಡಿಸ್ಟೆನ್ಸಿಂಗ್ ಅಂದರೆ ನಮ್ಮ ಏನು ಅಂತರ ಇದೆ ಅದನ್ನು ಸಾಕಷ್ಟು ಇಟ್ಕೊಂಡು, ಮತ್ತು ಮೊದಲಿದ್ದಂಗೆ ಸೇಮ್ ಕೈ ತೊಳ್ಕೊಬೇಕು, ಮಾಸ್ಕ್ ಹಾಕ್ಕೋಬೇಕು. ಮತ್ತು ಈಗ ಹೇಳಿರೋದು ಅರವತ್ತು ವಯಸ್ಸಿಗೂ ಹೆಚ್ಚಾಗಿರೋರು ಇದನ್ನು ಹಾಕ್ಕೋಬೇಕು ಅಂತ ಹೇಳಿದ್ದಾರೆ. ಇನ್ನೇನು ಬಂದಿಲ್ಲ, ಆದರೂ ಸಹ ನಮ್ಮ ಹುಷಾರಲ್ಲಿರೋದ್ರಿಂದ ಒಳ್ಳೆಯದು. ನಾವೆಲ್ಲರೂ ಸ್ವಲ್ಪ ಜಾಗರೂಕರ ಜಾಗರೂಕರಾಗಿ ಇರಬೇಕು ಅಂತ ನಾನು ನಮ್ಮ ರಾಜ್ಯದ ಎಲ್ಲ ಜನರಲ್ಲಿ ಮನವಿ ಮಾಡ್ಕೊಳ್ತೀನಿ.